ಹೆಗ್ಗಡದೇವನಕೋಟೆ ತಾಲೂಕಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹನುಮ ಜಯಂತಿ ಅದ್ದೂರಿಯಾಗಿ ಆಚರಿಸಲಾಯಿತು. ಶಾಸಕರಾದ ಅನಿಲ್ ಚಿಕ್ಕಮಾದು, ಪಡವಲ ಮಠದ ಸರಗೂರು ಸ್ವಾಮೀಜಿಗಳು, ಜೆಡಿಎಸ್ ಮಾಜಿ ಶಾಸಕರ ಮಗನಾದಂತಹ ಪ್ರಕಾಶ್ ಚಿಕ್ಕಣ್ಣ, ಬಿಜೆಪಿ ಕೃಷ್ಣನಾಯಕ, ಎಲ್ಲಾ ಪಕ್ಷದ ಮುಖಂಡರುಗಳು, ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಜೊತೆಗೂಡಿ ಅದ್ದೂರಿಯಾಗಿ ಆಚರಿಸಿದಂತಹ ಹನುಮ ಜಯಂತಿಯ ಸಮಿತಿಗೆ ಅಭಿನಂದನೆ ಸಲ್ಲಿಸಿದರು. Vinod Rao H D Kote, Chamundi news.
ನಾನು ತಿಳಿಸ್ತೀನಿ. ಇವತ್ತು ಶ್ರೀರಾಮನ ಸೃಷ್ಟಿ ಮಾಡುವಂತ ಶ್ರೀ ಮಹರ್ಷಿ ವಾಲ್ಮೀಕಿಯವರು ಹನುಮಾನಲ್ಲಿ ಯಾವ ರೀತಿ ಶಕ್ತಿ ಇದೆ ಅಂತಲೂ ಕೂಡ ಇವತ್ತು ಪರಿಚಯನ್ನ ಮಹರ್ಷಿ ವಾಲ್ಮೀಕಿಯವರು ಮಾಡಿಕೊಟ್ಟಿರ್ತಕ್ಕಂಥದ್ದು. ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನ ಇವತ್ತು ಪ್ರತಿಷ್ಠಾಪನೆಯನ್ನ ನಮ್ಮ ಆ, ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಮಾಡ್ಕೊಂಡಿದ್ದಾರೆ. ನಾನು ಕೂಡ ಅವ್ರಿಗೆ ನನ್ನ ಟ್ವಿಟರ್ ಮೂಲಕ ಅವ್ರಿಗೆ ಮನವಿಯನ್ನ ನಾನು ಸಲ್ಲಿಸಿದ್ದೀನಿ, ಮೇಲ್ ಮೂಲಕನೂ ಕೂಡ. ಅಲ್ಲೂ ಕೂಡ ಮಹರ್ಷಿ ವಾಲ್ಮೀಕಿಯವರ ಪುತ್ಥಳಿಯನ್ನು ಕೂಡ ಮಾಡ್ಕೊಡ್ಬೇಕು ಅಂತಲೂ ಕೂಡ ಕೇಳಿದೀವಿ. ಆ ಸಂದರ್ಭದಲ್ಲಿ ಅವರು ಮಹರ್ಷಿ ವಾಲ್ಮೀಕಿ ಅವರ ಆ ಒಂದು ಹೆಸರಿನಲ್ಲಿ ರೈಲ್ವೆ ಸ್ಟೇಷನ್ ಕೂಡ ಅಲ್ಲಿಯ ಒಂದು ಜಾಗದಲ್ಲಿ ಉದ್ಘಾಟನೆಯನ್ನ ಮಾಡಿದ್ದಾರೆ. ಜೊತೆಗೆ ಇವತ್ತು ಹನುಮಾನ್ ಜಯಂತಿ, ಹನುಮಾನ್ ಜಯಂತಿ ಹಿಂದೆನಲ್ಲೂ ಕೂಡ ಬಹಳಷ್ಟು ಅರ್ಥಪೂರ್ಣವಾಗಿ ಎಲ್ಲಾ ಕಡೆನೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ನಮ್ಮ ತಾಲೂಕಿನಲ್ಲಿ ಬಹಳ ಯುವಕರು ಮತ್ತೆ ಸಮಿತಿ ಸದಸ್ಯರು ಎಲ್ಲರೂ ಕೂಡ ಬಹಳ ಹಲವಾರು ತಿಂಗಳಿಂದ ಈ ಒಂದು ಹನುಮಾನ್ ಜಯಂತಿ ಮಾಡಬೇಕು ಅಂತಾನೂ ಕೂಡ ಶ್ರಮವನ್ನ ವಹಿಸಿದ್ದಾರೆ. ಖಂಡಿತವಾಗ್ಲೂ ಬಹಳ ಅರ್ಥಪೂರ್ಣವಾಗಿ ಭಕ್ತಿ ಭಾವೈಕ್ಯತೆಯಿಂದ ನಮ್ಮ ತಾಲೂಕಿನಲ್ಲಿ ಆಚರಣೆ ಮಾಡ್ತಿದ್ದೀರಿ. ಇದು ನಡ್ಕೊಂಡು ಹೋಗ್ಲಿ ಅಂತಾನೂ ಕೂಡ ಈ ಸಂದರ್ಭದಲ್ಲಿ ಹಾರೈಸಿ, ಎಲ್ಲಾ ಸಂಕೇತನು ಬಹುತೇಕವಾಗಿ ಇಲ್ಲಿ ಯಾವುದೇ ಧರ್ಮ ಇಲ್ಲ, ಜಾತಿ ಇಲ್ಲ, ಎಲ್ಲರೂ ಕೂಡ ಒಂದೇ ಎಂಬ ಭಾವನೆಯಿಂದ ಈ ಜಯಂತಿಯನ್ನು ಆಚರಣೆ ಮಾಡಲಾಗಿದೆ. ಬಹಳ ಪಕ್ಷಾತೀತವಾಗಿ ಎಲ್ಲವರು ಸೇರಿ ಇವತ್ತು ನಮ್ಮ ಭಕ್ತರಿಗೆ ಹನುಮಾನ.